ಆಶ್ರಯ ಹಕ್ಕುಪತ್ರ ಕೊಟ್ಟಿದ್ದು ಕೂಡ ಮುಂದಿನ ದಿನಗಳಲ್ಲಿ ಅವರು ಟೈಟಲ್ ಕೊಡುತ್ತಾರೆ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಇಲಾಖೆ ಬೇರೆ ಇದ್ರು ಕೂಡ ಸೊ ನಮ್ಮ ಸಿಸ್ಟಮ್ ನಲ್ಲಿ ಬಂದ್ರೆ ಬೇರೆ ಆಶ್ರಯ ಹಕ್ಕುಪತ್ರಗಳು ಅದನ್ನು ಕೂಡ ರಿಜಿಸ್ಟರ್ ಮಾಡಿಕೊಡುವ ವ್ಯವಸ್ಥೆ ನಾವು ಮಾಡಬಹುದು ಫ್ಯೂಚರ್ ಅಲ್ಲಿ ಸೊ ಅಲ್ಟಿಮೇಟ್ ಗೋಲ್ ಏನಂದ್ರೆ ಅವರು ಏನು ಇವಾಗ ಬೆಳಗಾವಿ ಆಯಿತು ನೆಕ್ಸ್ಟ್ ಡಿಫ್ರೆನ್ಸ್ ಇರೋ ನಿಮ್ಮ ಮನೆ ಹಕ್ಕು ಪತ್ರ ವಿಷಯದಲ್ಲಿ ಹಂಗಾದ್ರೆ ಕ್ಲೋಸ್ ಮಾಡ್ರಿ ಒನ್ ಟು ಫೈವ್ ಎಲ್ಲರಿಗೂ ಮಾಡ್ಕೊಡ್ರಿ ಹಾಗಾದ್ರೆ ಆರ್ ಟಿ ಸಿ ಎಂಟ್ರಿ ಇದೆಯಲ್ಲ ಆರ್ ಟಿ ಸಿ ಈಕ್ವಲ್ ಎಂಟು ನಿಮ್ಮ ನೈನ್ ಅಂಡ್ ಲೆವೆನ್ ಕರೆಕ್ಟ್ ಅನೇ ಹೌದಾ ಇಲ್ಲ ಇಟ್ ಇಸ್ ಎ ರೆಕಾರ್ಡ್ ಆಫ್ ರೈಟ್ಸ್ ಅದು ನೀವು ಪಿ ಡಿ ಓ ಪಂಚಾಯತ್ ಹೋದ್ರೆ ನೈನ್ ಲೆವೆನ್ ಇಸ್ ನಾಟ್ ಇವನ್ ರೆಕಾರ್ಡ್ ಆಫ್ ರೈಟ್ಸ್ ಇಟ್ ಇಸ್ ಓನ್ಲಿ ಎ ಟ್ಯಾಕ್ಸ್ ಪೈಡ್ ರಿಸೀಟ್ ಕರೆಕ್ಟ್ ಹೌದೇನ್ರಿ ಹಂಗಾದ್ರೆ ಎಲ್ಲರಿಗೂ ನೀವು ಎಲ್ಲರಿಗೂ ಒನ್ ಟು ಫೈವ್ ಮಾಡ್ಕೊಡ್ರಿ ಯಾಕೆ ಮಿನಿಮಮ್ ರೆಕಾರ್ಡ್ಸ್ ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಬಿಕಾಸ್ ಎಲ್ಲಿಂದ ಹಕ್ಕು ಬಂತು ಇವರಿಗೆ ಹಕ್ಕು ಗಾಡಿಯಲ್ಲಿ ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ ಹಕ್ಕು ಬರ್ಕೊಂಡು ಹಕ್ಕು ನಿಮ್ಗೆ ಗೊತ್ತಾಗ್ತಾ ಇಲ್ಲಪ್ಪ ದಿಸ್ ಇಸ್ ದ ಬೇಸಿಕ್ ಅವ್ನ್ ಯಾರು ನೈನ್ ಇಲೆವೆನ್ ಆ ಕೊಟ್ಟನಂತೆ ಅವನಿಗೆ ಎಂಟಿ ಕಾಸ್ಟ್ ಬೇಕಾಗಿತ್ತು ಎಂಜಿನ್ ಕಾಸ್ಟ್ ತಿನ್ನಕ್ಕೆ ಅವನ್ಗೆ ಇವ್ಗೆ ಕೊಡಬೇಕು ನಿಜವಾಗಿ ನಿದ್ದೆ ಮಾಡ್ತಾ ಇರೋದನ್ನ ಎಬ್ಬರಿಸಬಹುದು ನೀವ್ ಯಾರು ನಿಜವಾಗಿ ನಿದ್ದೆ ಮಾಡ್ತಾ ಇರೋರಲ್ಲ ನಿಮ್ ಡಿ ಸಿ ಆಯ್ಲಂಗೆ ನೀವೆಲ್ಲ ಎಫಿಷಿಯಂಟ್ ಆದ್ರೆ ನಿದ್ದೆ ಮಾಡೋ ನಾಟಕ ಮಾಡೋದು ಎಬ್ಬರಿಸಬೇಕಾಗ ಕುಂಭಕರ್ಣನ್ನೂ ಎಬ್ಬರಿಸಬಹುದು ಅದಕ್ಕೂ ವಿಧಾನ ಇದೆ ಸೂತ್ರ ಕೊಟ್ಟಿದ್ದಾರೆ ಕುಂಭಕರ್ಣ ಹೆಂಗರಿಸಬೇಕು ಅಂತ ನಿಜವಾದ ಕುಂಭಕರ್ಣ this last time no the basic बार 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 process so i know they must understand every day every meeting i hear this 9 11 is there they don't want the they don't want to come for registration because there is 9 11 it will engage then in the server that we have to one second check the 90 years sir although that link is yet to be yeah i can share the circular to trustee and ceo here i will share the security this is a threat ಕರೆಕ್ಟ್ ಅಲ್ವಾ ಹಾಗಾಗಿರೋ ಈ ಪರ್ಟಿಕ್ಯುಲರ್ ಚೇಂಜ್ ನಾನು ಅಟೆಂಡ್ ಮಾಡ್ತೀನಿ ಬಟ್ ನೀವು ಓದ್ಬೇಕಲ್ಲ ಫಸ್ಟ್ ನೀವು ನಾವು ಹಿಂಗೇನ ಹೋಗ್ತಿದ್ದೀವಿ ನಾವು ಹಿಂಗೇ ಆಗ್ತಾ ಇಲ್ಲ ಅದಕ್ಕಾಗಿ ಪಿಡಿಒ ಇನ್ವ್ಯಾಲೇಟ್ ಮಾಡ್ತಿದ್ರೆ ಅಂದ್ರೆ ನಾವು ಹೋಗ್ತಿದ್ದೀವಿ ನಿಮ್ಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ಪಿಡಿಒ ಯಾಕೆ ಇನ್ವ್ಯಾಲಿನೇಟ್ ಮಾಡ್ತಿದ್ರು ಗೊತ್ತೇ ಇಲ್ಲ